ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗುವ ಇಪ್ಪತ್ತು ಪ್ರಶ್ನೋತ್ತರಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಒತ್ತೋದ್ರ ಮೂಲಕ ನೀವು ಎಲ್ಲ ವಿಡಿಯೋಗಳನ್ನು ಪಡಿಬೋದು. ಈಗ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕದಲ್ಲಿ ಕೇಳಾಗ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಮೊದಲನೆಯ ಪ್ರಶ್ನೆ, ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲ ಹಾಯಿಸಲು ಕಾರಣ? ಆಪ್ಷನ್ ಎ, ಸಂಕ್ಷಾರಣಗೊಳ್ಳದಂತೆ ತಡೆಗಟ್ಟಲು. ಆಪ್ಷನ್ ಬಿ, ಉತ್ಕರ್ಷಣಗೊಳ್ಳುವುದನ್ನು ತಡೆಗಟ್ಟಲು. ಆಪ್ಷನ್ ಸಿ, ಕಮಟುವಿಕೆ ಹೊಂದುವಂತೆ ಮಾಡಲು. ಆಪ್ಷನ್ ಡಿ, ಅಪಕರ್ಷಣಗೊಳ್ಳುವುದನ್ನು ತಡೆಗಟ್ಟಲು. ನೋಡಿ, ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣ ನೈಟ್ರೋಜನ್ ಅನಿಲವನ್ನು ಯಾಕೆ ತುಂಬಿರ್ತಾರಪ್ಪ ಅಂದ್ರೆ ಆ ಚಿಪ್ಸ್ ಹಾಳಾಗಬಾರ್ದು. ಅಂದ್ರೆ ಹಾಳಾಗಬಾರ್ದು ಅಂದ್ರೆ ಉತ್ಕರ್ಷಣ ಕ್ರಿಯೆಗೆ ಒಳಪಡ್ತದೆ. ಅಂದ್ರೆ ಆಕ್ಸಿಜನ್ ಜೊತೆಗೆ ವರ್ತಿಸಿ ಅದು ಉತ್ಕರ್ಷಣ ಕ್ರಿಯೆಗೆ ಒಳಪಡ್ತದೆ, ಇದರಿಂದ ಹಾಳಾಗ್ತದೆ. ಅದರಿಂದ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಕ್ಕೆ ನೈಟ್ರೋಜನ್ ಅನಿಲವನ್ನು ಹಾಯಿಸಲಾಗ್ತದೆ. ಇನ್ನು ಎರಡನೇ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆಯಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ? Oxygen, hydrogen, chlorine, nitrogen. ನೋಡ್ರಿ, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಒಂದು ಎನೋಡ್ ಇರ್ತದೆ, ಇನ್ನೊಂದು ಕ್ಯಾಥೋಡ್ ಇರ್ತದೆ. ಆ ಕ್ಯಾಥೋಡ್ನಲ್ಲಿ ಸ ಬಿಡುಗಡೆ ಆಗ್ತಕ್ಕಂಥ ಅನಿಲ ಹೈಡ್ರೋಜನ್, ಇನ್ನು ಎನೋಡ್ನಲ್ಲಿ ಬಿಡುಗಡೆ ಆಗ್ತಕ್ಕಂಥ ಅನಿಲ ಆಕ್ಸಿಜನ್ ಆಗಿರ್ತದೆ. ಇಲ್ಲಿ ಸರಿಯಾದ ಉತ್ತರ ಹೈಡ್ರೋಜನ್. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು, ಒಂದು ಎರಡು ಅಂಕದ ಪ್ರಶ್ನೆ, ಎರಡಲ್ಲ ಒಂದು ಅಂಕದ ಪ್ರಶ್ನೆಗಳು. ಮೂರನೇ ಪ್ರಶ್ನೆ, Z N O plus C goes to Z N plus C O. Zinc oxide coke ಜೊತೆಗೆ ವರ್ತಿಸಿ ಜಿಂಕ್ ಮತ್ತು ಕಾರ್ಬನ್ ಮೊನಾಕ್ಸೈಡ್ ಆಗ್ತದೆ.
ಹಂಗಾರೆ ಇಲ್ಲಿ ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟಂಥ ಮತ್ತು ಅಪಕರ್ಷಿಸಲ್ಪಟ್ಟಂತಹ ವಸ್ತುಗಳನ್ನು ಹೆಸರಿಸಬೇಕು. ಜಿಂಕ್ ಆಕ್ಸೈಡ್ದಲ್ಲಿ ಇರ್ತಕ್ಕಂಥದ್ದು ಆಕ್ಸಿಜನ್ ಹೋಗ್ಯದ, ಆಕ್ಸಿಜನ್ ಹೋಗಿ ಜಿಂಕ್ ಆಗ್ಯದ. ಆ ಆಕ್ಸಿಜನನ್ನು ಕಾರ್ಬನ್ ಡೈಆಕ್ಸೈಡ್ ಆಕ್ಸೈಡ್ ತೊಗೊಂಡು ಕಾರ್ಬನ್ ಮೊನಾಕ್ಸೈಡ್ ಆಗ್ಯದ. ಹಂಗಾರೆ ಕಾರ್ಬನ್ ಆಕ್ಸಿಜನ್ ತೊಗೊಂಡು ಕಾರ್ಬನ್ ಮೊನಾಕ್ಸೈಡ್ ಆಗ್ಯದ. ಹಂಗಾರೆ ಯಾವ ವಸ್ತು ಆಕ್ಸಿಜನ್ ಸುಲಭವಾಗಿ ಪಡೆದುಕೊಳ್ತದ ಅದು ಉತ್ಕರ್ಷಿಸಲ್ಪಟ್ಟ ವಸ್ತು. ಹಂಗಾರೆ ಇಲ್ಲಿ ಕಾರ್ಬನ್ ಆಗ್ತದ, ಅಪಕರ್ಷಿಸಲ್ಪಟ್ಟ ವಸ್ತು ಜಿಂಕ್ ಆಕ್ಸೈಡ್ ಆಗ್ತದ. ಅಂದ್ರೆ ಆಕ್ಸಿಜನನ್ನು ಬಿಟ್ಟು ಕೊಟ್ಟೈತಿ. ಇನ್ನು ನಾಲ್ಕನೇ ಪ್ರಶ್ನೆ, ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು ಏಕೆ? ಮ್ಯಾಗ್ನೀಷಿಯಂ ತಂತಿಯು ಗಾಳಿಯಲ್ಲಿನ ತೇವಾಂಶದೊಂದಿಗೆ ವರ್ತಿಸಿ ಮ್ಯಾಗ್ನೀಷಿಯಂ ಕಾರ್ಬೋನೇಟ್ನ ಲೇಪನವನ್ನು ಉಂಟು ಮಾಡ್ತದೆ. ಮ್ಯಾಗ್ನೀಷಿಯಂ ತಂತಿಯ ಮೇಲೆ ಉಂಟಾದ ಮ್ಯಾಗ್ನೀಷಿಯಂ ಕಾರ್ಬೋನೇಟ್ನ ಲೇಪನವನ್ನು ನಿವಾರಿಸಲು ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಮರಳು ಕಾಗದದಿಂದ ಉಜ್ಜಿ ಸ್ವಚ್ಛಗೊಳಿಸಬೇಕಾಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕದ ಪ್ರಶ್ನೆಗಳು ಮೂರದವು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಎಂದರೇನು? ಉದಾಹರಣೆಯನ್ನು ಕೊಡಿ. ರಾಸಾಯನಿಕ ಕ್ರಿಯೆಯಲ್ಲಿ ಹೆಚ್ಚು ಕ್ರಿಯಾಪಟುತ್ವ ಧಾತುವು ಕಡಿಮೆ ಕ್ರಿಯಾಪಟುತ್ವ ಧಾತುವನ್ನು ಅದರ ಸಂಯುಕ್ತದಿಂದ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ರಾಸಾಯನಿಕ ಸ್ಥಾನಪಲ್ಲಟ ಅಂತ ಕರೆಯಲಾಗ್ತದೆ. ಕರೆ ಹೆಚ್ಚು ಕ್ರಿಯಾಪಟುತ್ವ ಧಾತು ಯಾವುದು, ಕಡಿಮೆ ಕ್ರಿಯಾಪಟುತ್ವ ಧಾತು ಯಾವುದು ಅಂದಾಗ ಇಲ್ಲಿ ಉದಾಹರಣೆ ನೋಡೋಣ. ಕಬ್ಬಿಣ ತಾಮ್ರದ ಸಲ್ಫೇಟ್ ಜೊತೆಗೆ ವರ್ತಿಸಿದಾಗ ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರ ಆಗ್ತದೆ. ಕರೆ ಕಬ್ಬಿಣ ಹೆಚ್ಚು ಕ್ರಿಯಾಶೀಲ ಆಗಿರೋದ್ರಿಂದ ತಾಮ್ರಕ್ಕಿಂತ ಕಬ್ಬಿಣ ತಾಮ್ರದ ಸ್ಥಾನದಲ್ಲಿ ಬರ್ತದೆ. F E plus C U S O four goes to F E S O four plus C U ಆಗ್ತದೆ. ಅದೇ ರೀತಿಯಾಗಿ ಸತು ತಾಮ್ರದ ಸಲ್ಫೇಟ್ ಜೊತೆ ವರ್ತಿಸಿದಾಗ ಸತುವಿನ ಸಲ್ಫೇಟ್ ಆಗಿ ತಾಮ್ರ ಉಳಿತದೆ. Z N plus C U S O four goes to Z N S O four plus C U. ಅದೇ ರೀತಿಯಾಗಿ ಸೀಸ ತಾಮ್ರದ ಕ್ಲೋರೈಡ್ ಜೊತೆ ವರ್ತಿಸಿದಾಗ ಸೀಸದ ಕ್ಲೋರೈಡ್ ಆಗಿ ತಾಮ್ರ ಸಿಗ್ತದೆ. P B plus C U C L two goes to P B C L two plus C U ಆಗ್ತದೆ. ಅಂದರೆ ಇಲ್ಲಿ ಹೆಚ್ಚು ಕ್ರಿಯಾಶೀಲ ಲೋಹಗಳು ಅಂದರೆ ಕಬ್ಬಿಣ, ಸತು, ಸತು ಆಮೇಲೆ ಪಿ ಬಿ.
ಇನ್ನು ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಎರಡು ಗ್ರಾಂ ಸೀಸದ ನೈಟ್ರೇಟ್ನ ಪುಡಿಯನ್ನು ಒಂದು ಕುದಿ ಕೊಳವೆಯೊಳಗೆ ತೆಗೆದುಕೊಂಡು ಹಾಸಲಾಗ್ತದೆ. ಇಲ್ಲಿ ಮೊದಲನೇ ಪ್ರಶ್ನೆ, ಸೀಸದ ನೈಟ್ರೇಟ್ನ ಪುಡಿಯನ್ನು ಕಾಯಿಸಿದಾಗ ಬಿಡುಗಡೆ ಆಗ್ತಕ್ಕಂಥ ಧೂಮ ಯಾವುದು? ಆ ಧೂಮದ ಬಣ್ಣ ತಿಳಿಸಿ. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಯಾವ ಧೂಮ ಅಂದ್ರೆ ನೈಟ್ರೋಜನ್ ಡೈಆಕ್ಸೈಡ್. ಆ ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಅದು ಬಿಡುಗಡೆ ಆಗ್ತಕ್ಕಂಥ ಬಿಳಿ ಧೂಮ ನೈಟ್ರೋಜನ್ ಡೈಆಕ್ಸೈಡ್, ಅದು ಕಂದು ಬಣ್ಣದ ಧೂಮ ಆಗಿರ್ತದೆ. ಎರಡನೇ ಪ್ರಶ್ನೆ, ಸೀಸದ ನೈಟ್ರೇಟ್ ಪುಡಿಯನ್ನು ಕಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಸೀಸದ ನೈಟ್ರೇಟ್ನ ಸೂತ್ರ two P B N O three twice. ಇಲ್ಲಿ ಬಿಡುಗಡೆ ಆಗ್ತಕ್ಕಂಥ ರಾಸಾಯನಿಕ ಕ್ರಿಯೆಯ ಉತ್ಪನ್ನಗಳು ಸೀಸದ oxide, nitrogen dioxide, oxygen. Two P B O plus four N O two plus O two. ಇದು ಉಷ್ಣ ವಿಭಜನೆ ಕ್ರಿಯೆಗೆ ಉದಾಹರಣೆ ಆಗ್ತದೆ. ಇನ್ನು ಬಹಿರುಷ್ಣಕ ಮತ್ತು ಅಂತರುಷ್ಣಕ ಕ್ರಿಯೆಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಬಹಿರುಷ್ಣಕ ಕ್ರಿಯೆ ಅಂದ್ರೆ ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಬಿಡುಗಡೆ ಆಗಿದ್ರೆ ಅಂಥ ಕ್ರಿಯೆನ ಬಹಿರುಷ್ಣ ಕ್ರಿಯೆ ಅಂತ ಅನಿಸ್ಕೋತದ. ಇನ್ನು ಅಂತರುಷ್ಣ ಕ್ರಿಯೆಯಲ್ಲಿ ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೀರಿಕೆ ಆಗ್ತದ, ಆ ಕ್ರಿಯೆಗೆ ಅಂತರುಷ್ಣಕ ಕ್ರಿಯೆ ಆಗ್ತದ. ಇನ್ನು ಬಹಿರುಷ್ಣಕ ಕ್ರಿಯೆಯಲ್ಲಿ ಉದಾಹರಣೆದಾಗ ರಾಸಾಯನಿಕ ಸಂಯೋಗ ಕ್ರಿಯೆಗಳನ್ನು ಕೊಡ್ಬೋದು. ಅಂತರುಷ್ಣ ಕ್ರಿಯೆಗೆ ರಾಸಾಯನಿಕ ವಿಭಜನೆ ಕ್ರಿಯೆ ಆಗಿರ್ತದೆ. ಉದಾಹರಣೆಗೆ ನೋಡಿದಾಗ ಕಾರ್ಬನ್ ಇದ್ದದ್ದು ಆಕ್ಸಿಜನ್ ಜೊತೆ ಒರೆಸಿ ಕಾರ್ಬನ್ ಡೈಆಕ್ಸೈಡ್ ಆಗ್ತದೆ. C plus O two goes to C O two ಅಂದ್ರೆ ಕಲ್ಲಿದ್ದಲಿನ ದಹನ ಅಂತ ಕರಿತೇವೆ. ಇನ್ನು ಅಂತರುಷ್ಣ ಕ್ರಿಯೆಗೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅಮೃತ ಶಿಲೆಯನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಸೂಟ ಸುಣ್ಣ ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಸಿಗ್ತದೆ. ಇನ್ನು ಬಹಿರುಷ್ಣ ಕ್ರಿಯೆಗೆ ಉಸಿರಾಟ, ಕಾಂಪೋಸ್ಟ್ ಆಗೋಕೆ ಎಲ್ ಪಿ ಜಿ ನೈಸರ್ಗಿಕ ಅನಿಲ ದಹನ ಕೊಡ್ಬೋದು. ಅಂತರುಷ್ಣ ಕ್ರಿಯೆಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕೊಡಬಹುದು. ಇನ್ನು ಮೂರು ಅಂಕದ ಪ್ರಶ್ನೆ, ಪರೀಕ್ಷೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆ ತೋರಿಸುವ ಉಪಯೋಗಿಸುವ ಉಪಕರಣಗಳ ಜೋಡಣೆ ಚಿತ್ರವನ್ನು ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಗ್ರಾಫೈಟ್ ದಂಡ, ಕ್ಯಾಥೋಡ್. ಇದು ಬಹಳಷ್ಟು ಸಲ ಪರೀಕ್ಷೆಗೆ ಕೇಳಾಗಿರ್ತಕ್ಕಂಥ ಪ್ರಶ್ನೆ. ವಾರ್ಷಿಕ ಪರೀಕ್ಷೆಗೆ ಸುಮಾರು ಒಂದು ಐದು ವರ್ಷ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದಾಗ ಮೂರು ವರ್ಷ ಕಂಟಿನ್ಯೂಸ್ ಆಗಿ ಕೇಳಿರ್ತಕ್ಕಂಥ ಪ್ರಶ್ನೆ. ಅಂದ್ರೆ ಇಲ್ಲಿ ಒಂದು ಬೀಕರ್ ಬರ್ತದೆ, ಗ್ರಾಫೈಟ್ ದಂಡಗಳು ಬರ್ತಾವೆ, ಕ್ಯಾಥೋಡ್ ಆ್ಯನೋಡ್ ಬರ್ತದೆ, ಸಿಕ್ಸ್ ವೋಲ್ಟೇಜ್ ಬ್ಯಾಟ್ರಿ ಒಂದು ಪ್ಲಗ್ ಬರ್ತಕ್ಕಂಥದ್ದು.
ಇನ್ನು ನೆಕ್ಸ್ಟು ಉಷ್ಣ, ಬೆಳಕು ಮತ್ತು ವಿದ್ಯುತ್ ಶಕ್ತಿಯ ರೂಪದಲ್ಲಿ ಶಕ್ತಿಯನ್ನು ಒದಗಿಸುವ ಮೂಲಕ ನಡೆಸುವ ವಿಭಜನಾ ಕ್ರಿಯೆಯನ್ನು ಕ್ರಿಯೆಗಳನ್ನು ವಿವರಿಸಿ. ತಲಾ ಒಂದೊಂದು ಸಮೀಕರಣ ಬರೆಯಿರಿ. ಉಷ್ಣ ವಿಭಜನೆ ಕ್ರಿಯೆ, ರಾಸಾಯನಿಕ ವಿಭಜನೆಯನ್ನು ಕಾಸುವ ಮೂಲಕ ಮಾಡ್ತಕ್ಕಂಥ ಕ್ರಿಯೆಗೆ ಉಷ್ಣ ವಿಭಜನೆ ಕ್ರಿಯೆ ಅಂತ ಕರೀತಾರೆ. ಸಮೀಕರಣ two P B S O four goes to two F E S O four goes to F E two O three plus S O two plus S O three. ಅಂದ್ರೆ ಕಬ್ಬಿಣದ ಸಲ್ಫೇಟನ್ನು ಕಾಯಿಸಿದಾಗ ಕಬ್ಬಿಣದ ಆಕ್ಸೈಡ್, ಗಂಧಕದ ಡೈಆಕ್ಸೈಡ್, ಗಂಧಕದ ಟ್ರೈಆಕ್ಸೈಡ್ ಸಿಗ್ತದೆ. ಇನ್ನು ಸೀಸದ nitrate two P B N O three ಟ್ವೈಸನ್ನು ಕಾಯಿಸಿದಾಗ ಸೀಸದ oxide two P B O plus nitrogen dioxide four N O two plus oxygen ಸಿಗ್ತದೆ. ಇನ್ನು ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ ಸಿ ಎ ಸಿ ಒ ತ್ರೀನ ಕಾಯಿಸಿದಾಗ calcium oxide C A O plus carbon dioxide ಸಿಗ್ತದೆ. ಇನ್ನು ವಿದ್ಯುತ್ ದ್ವಿವಿಭಜನತೆ ಕ್ರಿಯೆ. ವಿದ್ಯುತ್ ದ್ವಿವಿಭಜನತೆ ಕ್ರಿಯೆ ಅಂದ್ರೆ ರಾಸಾಯನಿಕ ಕ್ರಿಯೆಯನ್ನು ವಿದ್ಯುತ್ ಶಕ್ತಿಯ ಸಹಾಯದಿಂದ ಮಾಡೋ ಕ್ರಿಯೆ. ರಾಸಾಯನಿಕ ವಿಭಜನೆ ಕ್ರಿಯೆ ವಿದ್ಯುತ್ ಶಕ್ತಿಯ ಸಹಾಯದಿಂದ ನಡೆದ್ರೆ ವಿದ್ಯುತ್ ದ್ವಿವಿಭಜನೆ ಕ್ರಿಯೆ ಅಂತ ಕರೀತಾರೆ. Two H two O plus two H two plus O two ಆಗ್ತದೆ. ಇನ್ನು ದ್ವಿತೀಯ ವಿಭಜನೆ ಕ್ರಿಯೆ ಅಂದ್ರೆ ರಾಸಾಯನಿಕ ಕ್ರಿಯೆ ಸೂರ್ಯನ ಬೆಳಕಿನ ಸಹಾಯದಿಂದ ಮಾಡ್ತಕ್ಕಂಥ ಕ್ರಿಯೆ. ಅಂದ್ರೆ ಬೆಳ್ಳಿಯ ಕ್ಲೋರೈಡನ್ನು ಸೂರ್ಯನ ರಶ್ಮಿಗಳಿಗೆ ಒಡ್ಡಿದಾಗ ಬೆಳ್ಳಿ ಮತ್ತು ಕ್ಲೋರೈಡ್ ಬೇರೆ ಸಿಗ್ತದೆ. Two A G plus C L two ಆಗ್ತದೆ. ಇನ್ನು ಅದೇ ರೀತಿಯಾಗಿ ಬೆಳ್ಳಿಯ bromide A G B R two A G B ಆರ್ನ ನಾವು ಸೂರ್ಯನ ರಶ್ಮಿಗೆ ಒಡ್ಡಿದಾಗ ಬೆಳ್ಳಿ ಬೇರೆ ಆಗ್ತದೆ, ಬ್ರೊಮೈಡ್ ಬೇರೆ ಆಗ್ತದೆ. Two A G plus B R two ಆಗ್ತದೆ. ಇನ್ನು ನಾಲ್ಕು ಅಂಕದ ಪ್ರಶ್ನೆ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಒಂದು ಪ್ರಶ್ನೆ ಅದ, ಅದರಲ್ಲಿ ಎ ಬಿ ಪ್ರಶ್ನೆಗಳು. ಕಮಟುವಿಕೆ ಎಂದರೇನು? ಕಮಟುವಿಕೆಯನ್ನು ತಡೆಗಟ್ಟುವ ವಿಧಾನಗಳನ್ನು ತಿಳಿಸಿ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಕಮಟುವಿಕೆ ಅಂದ್ರೇನು? ಕಮಟುವಿಕೆ ತಡೆಗಟ್ಟುವ ವಿಧಾನಗಳನ್ನು ತಿಳಿಸಬೇಕು. ಕಮಟುವಿಕೆ ಅಂದ್ರೆ ಗಾಳಿಗೆ ತೆರೆದಿಟ್ಟ ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳು ಉತ್ಕರ್ಷಣೆಗೊಂಡು ಕಮಟುವುದು ಮತ್ತು ವಾಸನೆ ಮತ್ತು ರುಚಿಯಲ್ಲಿ ಬದಲಾಗುವುದನ್ನು ಕಮಟುವಿಕೆ ಅಂತ ಕರೀತಾರೆ. ಇನ್ನು ಕಮಟುವಿಕೆಯನ್ನು ತಡೆಗಟ್ಟತಕ್ಕಂಥ ವಿಧಾನಗಳು ಪ್ರತಿ ಉತ್ಕರ್ಷಕಗಳನ್ನು ಸೇರಿಸೋದು, ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸಿಡೋದು, ನೈಟ್ರೋಜನ್ ಅನಿಲವನ್ನು ತುಂಬಿಸೋದು. ಇನ್ನು ಸಂಕ್ಷಾರಣ ಎಂದರೇನು? ಸಂಕ್ಷಾರಣೆಯನ್ನು ತಡೆಗಟ್ಟತಕ್ಕಂಥ ವಿಧಾನಗಳನ್ನು ತಿಳಿಸಿ. ಸಂಕ್ಷಾರಣ ಅಂದರೆ ಏನಂದ್ರೆ ಲೋಹವು ತನ್ನ ಸುತ್ತಲಿನ ವಸ್ತುಗಳಾದಂತಹ ತೇವಾಂಶ, ಆಮ್ಲ ಇತ್ಯಾದಿಗಳೊಂದಿಗೆ ವರ್ತಿಸಿ ಹಾಳಾಗುವ ಪ್ರಕ್ರಿಯೆಗೆ ಸಂಕ್ಷಾರಣ ಅಂತ ಕರೆಯಲಾಗ್ತದೆ.
ಹಾಗಾದ್ರೆ ಈ ಸಂಕ್ಷಾರಣ ಪ್ರಕ್ರಿಯೆಯನ್ನು ತಡೆಗಟ್ಟತಕ್ಕಂಥ ವಿಧಾನ ಲೋಹದ ವಸ್ತುಗಳ ಮೇಲೆ ಬಣ್ಣವನ್ನು ಬಳಿಯೋದು, ಲೋಹದ ವಸ್ತುಗಳ ಮೇಲೆ ಎಣ್ಣೆ ಮತ್ತು ಗ್ರೀಸನ್ನು ಸವರೋದು, ವಿದ್ಯುತ್ ಲೇಪನ ಮಾಡೋದು, ಮಿಶ್ರ ಲೋಹಗಳನ್ನ ತಯಾರಿಸ್ತಕ್ಕಂಥದ್ದು. ಇಷ್ಟು ಘಟಕ ಒಂದರಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇಪ್ಪತ್ತು ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ತಮಗೇನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to.